ಹಾಂ, ತುಂಬ ಖುಷಿಯಾಗಿದೆ ಸರ್, ಚೆನ್ನಾಗಿದೆ ನೋಡಿ. ಈ ಥರ ಕೂಡ ಬರ್ಬೇಕು ಅಂದರೆ ಮೊದಲೆಲ್ಲ ನಮ್ಗೆ ಇದು ಎಲ್ಲ ರೋಗ ಹೊಡೆದ್ಬಿಡ್ತಿತ್ತು, ಎಲ್ಲ ಇದಾಯ್ತಿತ್ತು.
ಹಾಂ ಹ್ಞೂ
ಅದು ತುಂಬ ಚೆನ್ನಾಗಿ ಬಂದಿದೆ ಒಟ್ಟಿನಲ್ಲಿ ಇವತ್ತಿನವ್ರಿಗೆ.
ಎಲ್ಲ ಗಿಡಗಳು ಹಿಂಗೆ ಇದಾವ?
ಹಾಂ ನೋಡಿ ಸರ್, ನೋಡಿ ವಿಡಿಯೋ ಮಾಡಿ, ಎಲ್ಲ ಇದೇ ಥರ ಐತೆ. ಒಂದು ಸಾವಿರ ಗಿಡ ಎಲ್ಲ ಇದೇ ಥರ ಐತೆ.
ಹಾಂ, ನೀವು ಇದು ಪ ಪೈರು ತಂದು ನೆಟ್ಟಿರೋದು?
ಹಾಂ, ನಾವು ಪೈರ್ ಸರ್, ಪೈರ್ ಹಾಕಿರೋದು, ಪೈರ್ ಬಳೆ
ಹಾಂ, ಈ ಸಸಿ ಗಿಡ ತಂದು ನೆಟ್ಟು
ಗಿಡ ತಂದು ಹಾಕಿ ನಾವು ನಿಮ್ಮ ಪ್ರಾಡಕ್ಟು ಮೂರು ತಿಂಗಳಾದ್ಮೇಲೆ ಸ್ಟಾರ್ಟ್ ಮಾಡಿರೋದು.
ಮೂರು ತಿಂಗಳಾದಮೇಲೆ ಸ್ಟಾರ್ಟ್ ಮಾಡಿ ಕೊಟ್ಟಿರೋದು.
ಗಿಡ ನೆಟ್ಟಿ ಮೂರು ತಿಂಗಳಾದ್ಮೇಲೆ ಕೊಟ್ಟಿರೋದು.
ಮೂರು ಬಾರಿ ಕೊಟ್ಟಿದ್ದೀರಾ?
ಮೂರು ಬಾರಿ ಮೂರು ತಿಂಗಳಾದ್ಮೇಲೆ ಪೈರ್ಗೆ ಕೊಟ್ಟಿರೋದು.
ಅದು ಮೂರು ಬಾರಿ ಏನೇನು ಕೊಟ್ಟಿದ್ದೀರಾ? ಅದೆಲ್ಲಿದೆ ಕ್ಯಾನು?
ಅಲ್ಲಿ ಆಯ್ತು.
ಕ್ಯಾನ್ ಎತ್ಕೊಂಬನ್ನಿ ಬೆಳಗ್ಗೆ. ಫ್ರೂಟ್ ಪವರು, ಗ್ರೀನ್ ಗೋಲ್ಡು,
ಹ್ಞೂ
ಇದನ್ನು ಮೂರು ಬಾರಿ ಬಳಸಿದ್ದೀರಾ?
ಹೌದು ಸರ್.
ಓಕೆ. ಗಿಡಕ್ಕೆ ಎಷ್ಟೆಷ್ಟು ಲೀಟ್ರ್ ಬಳಸಿದ್ದೀರಾ?
ಸರ್, ನಾವು ಒಂದೊಂದು ಲೀಟ್ರ್ ಹಾಕ್ತೀವಿ.
ಒಂದೊಂದು ಲೀಟ್ರ್ ಬಳಸಿದ್ದೀರಾ?
ಹಾಂ, ಒಂದೊಂದು ಲೀಟ್ರ್ ಬಳಸ್ತೀವಿ.
ಓಕೆ. ಬೆಳೆ ಬಗ್ಗೆ ಏನು ಅನುಮಾನ ಏನಿಲ್ವಾ?
ಏನಿಲ್ಲ ಸರ್, ಏನಿಲ್ಲ ಏನಿಲ್ಲ, ಖುಷಿಯಾಗಿ.
ಹಾಂ, ಖುಷಿಯಾಗಿದ್ದೀರಾ? ತುಂಬ ಚೆನ್ನಾಗಿದೆ ಬಾಳೆ.
ಹಾಂ, ಚೆನ್ನಾಗಿ ಪ್ರಾಡಕ್ಟು ಚೆನ್ನಾಗಿದೆ, ಅದು ಪ್ರಾಡಕ್ಟ್ ಚೆನ್ನಾಗಿದೆ.
ಹಾಂ, ಧೈರ್ಯವಾಗಿ ರೈತರು ಬಳಸ್ಬೋದು.
ಧೈರ್ಯವಾಗಿ ರೈತರು ಬಳಸ್ಬೋದು.
ಹಾಂ ಹಾಂ
ನಾವು ರೈತರಲ್ಲೂ ಮನವಿ ಮಾಡ್ಕೋತೀವಿ, ಯಾವುದೇ ಥರ ಇದು ಬಳಸೋ ಬದಲು, ಯಾವುದು ಕೆಮಿಕಲ್ ಬಳಸೋ ಬದಲು ಇದನ್ನು ಗೋಲ್ಡನ್ ಸಾಯಿಲ್ ಬಳಸಿದ್ರೆ ತುಂಬ ಒಳ್ಳೆಯದು ಅಂತ.
ಹಾಂ ಕೆಮಿಕಲ್ ಬಳಸ ಹಾಂ ಹಾಂ
ಯಾಕಂದರೆ ನಾವು ನೋಡಿ ಮಾಡಿರೋದು.
ಹಾಂ ನಿಮಗೀಗ ಎಕ್ಸ್ಪೀರಿಯನ್ಸ್ ಆಗಿದೆ.
ಯಾಕಂದರೆ ನಾವು ಇವಾಗ ಇಲ್ಲಿ ಹಾಂ ಎಕ್ಸ್ಪೀರಿಯನ್ಸ್ ಆಗಿದೆ
ಈಗ ನಾವು ಹೇಳೋದಕ್ಕಿಂತ ನೀವು ಹೇಳಿದ್ರೆ ಅದಕ್ಕೆ ಮಹತ್ವ ಜಾಸ್ತಿ.
ಅಲ್ವಾ. ಈಗ ನೀವು ತೋಟಕ್ಕೆ ಬಂದಿದ್ದೀರಿ, ನೇರವಾಗಿ ಏನು ಇದು ಮಾಡ್ತಾ ಇಲ್ವಲ್ಲ, ಲೈವ್ ಅಲ್ವಾ ಇದ್ರಲ್ವ, ಆದ್ದರಿಂದ.
ಹಾಂ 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 ಸರಿ ಸರಿ ಸರಿ.
ಯಾಕಂದರೆ ಬೇರೆ ನಾವು ನೋಡೇ ಮಾಡಿರೋದು. ನಾವು ನೀವು ಇದೇ ಥರ ವೀಡಿಯೋ ನೋಡ್ಕೊಂಡೇ ಮಾಡಿರೋದು, ನಾವೇನು ಯಾರನ್ನೂ ಕಾಂಟ್ಯಾಕ್ಟ್ ಮಾಡಿರಲಿಲ್ಲ.
ಹಾಂ,
ನೀವು ವೀಡಿಯೋ ನೋಡ್ಕೊಂಡೆ ನಾನು ಇದನ್ನು ನಿಮಗೆ ಫೋನ್ ವೀಡಿಯೋ ಅಯ್ಯೋ ಫೇಸ್ಬುಕ್ಕಲ್ಲಿ ಈ ವಿಡಿಯೋ ಹಾಕಿದ್ರು, ಆ ವಿಡಿಯೋ ನೋಡಿದೆ ನಾನು.
ನೀವೆಲ್ಲಿ ನೋಡಿದ್ರಿ ವಿಡಿಯೋ? ಹಾಂ ಹಾಂ,
ಆ ವಿಡಿಯೋ ನೋಡ್ಬಿಟ್ಟು ಕಾಲ್ ಮಾಡಿದೆ, ನಿಮ್ಮ ಕಂಪ್ನಿಗೆ ಕಾಲ್ ಮಾಡಿದೆ.
ಯಾರಿಗೆ ಕಾಲ್ ಮಾಡಿದ್ರಿ? ಉಮೇಶ್ ಅವ್ರಿಗೆ.
ಅವ್ರು ಕಾಲ್ ಮಾಡಿ ಆಮೇಲೆ ಮೈಸೂರಲ್ಲಿ ಮಾದೇಸ್ವಾಮಿ ಅವರು ನಿಂತಿದ್ದಾರೆ, ಅವ್ರು ಕಾಂಟ್ಯಾಕ್ಟ್ ಮಾಡಿ ಅಂದರೆ ನಿಮ್ಮ ನಂಬರ್ ಕೊಟ್ಟರು.
ಹಾಂ,
ಆವಾಗ ನೀವು ಮಾತ್ರ ಪ್ರಾಡಕ್ಟ್ ತರಿಸ್ಕೊಂಡ್ರು.
ಓಕೆ ಓಕೆ ಸರಿ. ನಿಮಗೆ ಖುಷಿ ಇದೆಯಲ್ವ ಬಾಳೆ ತುಂಬ?
ಹಾಂ, ಖುಷಿ ಇದೆ ಸರ್, ಚೆನ್ನಾಗಿ.
ಇದು ಯಾವ ಗ್ರಾಮ?
ಸರ್, ಇದು ನಂಜನಗೂಡು ತಾಲೂಕು, ನಂಜನಗೂಡಿಂದ ಹನ್ನೆರಡು ಕಿಲೋಮೀಟ್ರು, ಎಲ್ಚಿಗೆರೆ ಗ್ರಾಮ ಅಂತ, ನಮ್ಮ ಮೈಸೂರು ಡಿಸ್ಟಿಕ್ಕು.
ಹ್ಞೂ ಹ್ಞೂ ಹ್ಞೂ
ಇದು ಎಲ್ಚಿಗೆರೆ ಗ್ರಾಮ.
ಹಾಂ, ಬೆಳೆ ಯಾವುದು ಬಾಳೆ ಇದು?
ಇದು ಬಾಳೆ, ಇದು ಏಲಕ್ಕಿ ಬಾಳೆ ಸರ್.
ಏಲಕ್ಕಿ ಬಾಳೆ.
ಹಾಂ,
ನಿಮ್ಮ ಹೆಸರು ಮಹೇಶ್ ಅಂತ?
ಮಹೇಶ್ ಅಂತ. ನಮ್ಮ ತಂದೆ ಇದ್ದಾರೆ, ನಮ್ಮ ತಂದೆ ಕರಿಗೌಡ್ರು ಅಂತ, ಅವರು ವ್ಯವಸಾಯ ಮಾಡ್ಕೊಂಡು ಬಂದಿದ್ದಾರೆ
ಮಹೇಶ್ ಅಂತ ಕರಿಗೋಡು. ಆಯಿತು. ಈಗ ನೀವು ಈಗ ಇದು ನಮ್ಮ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ನ ಎಷ್ಟು ಬಾರಿ ಯೂಸ್ ಮಾಡಿದ್ದೀರಾ?
ಸರ್. ಒಂದು ಮೂರು ಸಾರಿ ಮಾಡಿದ್ದೀನಿ ಸರ್, ಮೂರು ಮೂರು ಬಾರಿ ಯೂಸ್ ಮಾಡಿದ್ದೀನಿ.
ಮೂರು ಸಾರಿ ಯೂಸ್ ಮಾಡಿದ್ದೀರಾ? ಮೂರು ಬಾರಿ ಯೂಸ್ ಮಾಡಿದ್ದೀರಾ.
ಹಾಂ, ಏಲಕ್ಕಿ ಬಾಳೆ ಇದು ಸರ್ ಏಳು ತಿಂಗಳು ಕಂಪ್ಲೀಟ್ ಆಗಿದೆ ಈಗ.
ಇದು ಏಲಕ್ಕಿ ಬಾಳೆ ಎಷ್ಟು ಎಷ್ಟನೇ ತಿಂಗಳಿದು?
ಈ ಇಪ್ಪತ್ತಕ್ಕೆ ನಾಳೆಗೆ ಏಳು ತಿಂಗಳು ಕಂಪ್ಲೀಟು.
ಏಳು ತಿಂಗಳು ಕಂಪ್ಲೀಟ್. ಏಳು ಏಳು ತಿಂಗಳು ಕಂಪ್ಲೀಟ್. ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆಯಾ?
ಹಾಂ, ತುಂಬ ಖುಷಿಯಾಗಿದೆ ಸರ್.
ಇಂದು ಮಾರುಕಟ್ಟೆಯಲ್ಲಿ ಸಾಯಿಲ್ ಸಾಯಿಲ್ ಎಂಬ ಹೆಸರಿನ ಅನೇಕ ಕಂಪನಿಗಳಿದ್ದರೂ ಕೂಡ ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರವೇ ಕಡಿಮೆ ಖರ್ಚಿನಲ್ಲಿ ಅತ್ಯುತ್ತಮ ಇಳುವರಿ ಕೊಡುವಂತಹ ಏಕೈಕ ಸಾಯಿಲ್ ಗೋಲ್ಡನ್ ಸಾಯಿಲ್ ಎಂದರೆ ಸುಳ್ಳಾಗಲಾರದು.